ಏ ಅಣ್ಣ, ಟಪ್ಸ್ ಹಾಕ್ಬೇಕನ್ನ ಏನು ಮರಿ ನೀ? ಏ ಕಡ್ಡಿ ಕೊಡು ಒಬ್ರ.
ಹಲೋ, ನೀಕೋಬರ್ ರೌಡಿ ಕರ್ಣನು?
ಎಸ್.
ಕರ್ಣ, ನಿನ್ನ ಜೊತೆ ಪರ್ಸನಲ್ ಮಾತಾಡ್ತಿದ್ದೆ, ಅರ್ಜೆಂಟ್ ಆಗಿ ಮನೆಗೆ ಬರಬೇಕು.
ಓಕೆ, ಈಗಲೇ ಬರುತ್ತೇನೆ.
ಬರಲಿ ಬರಲಿ.
Hello Pratap.
Welcome mister Karna, welcome.
Welcome ಗಿಲ್ಕಮ್ ಈ ಕರ್ಣನಿಗೆ ಬೇಕಾಗಿಲ್ಲ. ನನ್ನನ್ನು ಕರೆಸಿದ ಕಾರಣ?
ಅಷ್ಟು ಆತುರ ಏಕೆ ಕರ್ಣ? ಬಾ, ಕುಳಿತುಕೊಂಡು ಗುಂಡು ಹಾಕುತ್ತಾ ಮಾತಾಡೋಣ.
ಕುಳಿತುಕೊಂಡು ಗುಂಡು ಹಾಕುವುದಕ್ಕೆ ನನ್ನ ಹತ್ತಿರ ಟೈಮ್ ಇಲ್ಲ. ನಾನು ಅರ್ಜೆಂಟ್ ಆಗಿ ಬಾಂಬೆಗೆ ಹೋಗಬೇಕು. ಬೇಗ ವಿಷಯ ಹೇಳು.
ನೋಡು ಕರ್ಣ, ನಾಳೆ ಆ ಹೊಸ ಸಿಎಂ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾನೆ. ಬಟ್ ಅವನು ಅದನ್ನ ಸ್ವೀಕಾರ ಮಾಡ್ಕೊಡ್ದು.
ಕಾರಣ?
ಕಾರಣವಿಷ್ಟೇ, ಅವನು ಸಿಎಂ ಆದ್ರೆ ನಾವು ಮಾಡ್ತಿರುವ ಕಳ್ಳ ವ್ಯವಹಾರಕ್ಕೆ ಅವನು ತೊಂದರೆ ಆಗುತ್ತದೆ. ಅದಕ್ಕೋಸ್ಕರ ಅವನು ಸಿಎಂ ಆಗ್ಬಾರ್ದು.
ನಾಳೆ ಅನ್ನುವ ಮಾತು ಈ ಕರ್ಣನ ಡಿಕ್ಷನರಿಯಲ್ಲೇ ಇಲ್ಲ. ಹಿಂದೆ ಮುಳುಗುತ್ತಿರುವ ಆ ಸೂರ್ಯೋಸ್ತವ ಸಹ ನೋಡುವುದಿಲ್ಲ ಆ ಸಿಎಂ.
ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆಲ್ಲ ನೀನೇ ಸಂಬಂಧ, ಓಕೆನಾ?
ಅದರಿಂದ ನನಗೆ ಸಿಗುವ ಲಾಭ?
ನಿನಗೆ ಸಿಗುವ ಲಾಭ 3 ಲ್ಯಾಕ್. ಬೇಕಾದ್ರೆ ಅಡ್ವಾನ್ಸ್ ಅನ್ನು ಕೊಡ್ತೇನೆ.
ಕೇವಲ ಚುಚ್ಚುಬಿಟ್ಟಿಲ್ಲ. ಇದು ನನ್ನಿಂದ ಸಾಧ್ಯವಿಲ್ಲ.
ಹಾಗಾದ್ರೆ 50 ಓಕೆನಾ?
ಏಯ್, ಯಾರು ನೀನು? ನಿನ್ನ ವೇಷಭೂಷಣವನ್ನು ಇಲ್ಲದಿದ್ದರೆ.
Cool down Karna, cool down. ನಾನು ಕವಿತಾ.
ಓಹೋ, ನೀನಾ? ಬಡವರನ್ನು ಕಾಲಕ್ಕೆ ಸಂದು ಕಾಣುವ ಕವಿತಾ?
ಹೌದು ಕರ್ಣ, ಹೌದು ಹೌದು. ನಾನು ಕವಿತಾ ಅಷ್ಟೇ ಅಲ್ಲ, ಪ್ರತಾಪನ ತಂಗಿ ಕವಿತಾ.
ಓ, ನೀನು ಪ್ರತಾಪನ ತಂಗಿ ಕವಿತಾನ?
ಹೌದು ಕರ್ಣ, ನಿನ್ನ ಪಾರ್ಟ್ನರ್ ಸಹೋದರಿ ಕವಿತಾ ನಾನು, ಪ್ರತಾಪನ ತಂಗಿ.
ಇದನ್ನು ನಂಬಲು ಸಾಧ್ಯವಿಲ್ಲ.
ನನ್ನ ತಂದೆ ತಾಯಿದಿಗೂ ಸತ್ಯ, ನಾನು ಆ ಪ್ರತಾಪನ ತಂಗಿ ಕವಿತಾ.
ನನ್ನನ್ನು ಕರೆಸಿದ ಕಾರಣ?
ನಿನ್ನಿಂದ ಒಂದು ಸಹಾಯವಾಗಬೇಕಾಗಿತ್ತು.
ಏನದು?
ನೀನು ಸಹಾಯ ಮಾಡೋದ್ರಲ್ಲಿ ನನಗೆ ಪುಂಡನಾಗಿರುವೆಯ?
ಕವಿತಾ, ಅಸಾಧ್ಯ ಎನ್ನುವುದು ಸಾಧಿಸುವ ಸಿಂಹದ ಮರಿಯಾಗಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಕರ್ಣ.
ಅಷ್ಟೊಂದು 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 ಪುಂಡನಿರುವೆಯ ಕರ್ಣ ನೀನು?
ನಿನಗೆ ಸಂಜೀವಿನ ಕಟ್ಟಿ ಬೇಕಾದರೂ ಇಡೀ ಗುಡ್ಡವನ್ನೇ ತಂದು ಕೊಡಬಲ್ಲೆ. ಹುಲಿ ಹಾಲು ಬೇಕಾದ್ರೆ ತಂದು ಕೊಡಬಲ್ಲೆ. ಈ ಕರ್ಣನ ಪ್ರಾಣ ಸಹ ಬೇಕಾದರೂ ಆ ಕ್ಷಣದಲ್ಲಿ ಕೊಡಬಲ್ಲೆ.
ಕೇಳು ಕವಿತಾ, ಕೇಳು.
ಹಾಗಾದ್ರೆ ನನ್ಗೆ ಭಾಷೆ ಕೊಡು, ನಾನು ಕೇಳ್ತೇನೆ.
ಆಯ್ತು, ಆ ನನ್ನ ತಂದೆ ಬಸವೇಶ್ವರ ಸಾಕ್ಷಿಯಾಗಿಯೂ ನೀ ಕೇಳಿದ್ದನ್ನು ಖಂಡಿತ ಕೊಡುತ್ತೇನೆ.
ನೋಡಿ ಕರ್ಣ, ನಾನು ಒಬ್ಬನು ಮನಸ್ಸಲ್ಲಿ ಪ್ರೀತಿಸ್ತಾ ಇದ್ದೆ. ಅವನ ಕೊಲೆ ಅಪರಾಧದಿಂದ ಜೈಲನ್ನು ಸೇರಿದ್ದೇನೆ. ಅವನನ್ನು ಬಿಡಿಸ್ಕೊಂಡು ಬರ್ಬೇಕು ನೀನು.
ಅವನ ಹೆಸರು?
ಅವನ ಹೆಸರು ಅರ್ಜುನ್ ಅಂತ.
ಆಯ್ತು, ನೀನೇನು ಚಿಂತಿಸಬೇಡ. ಕಣ್ಮುಚ್ಚಿ ಕಣ್ತುಡುಗಾಗಿ ಮಾಡಿ ಮುಗಿಸುವೆ ಈ ಕೆಲಸವನ್ನು. ನೀನು ಒಳಗೆ ನಡಿ.
ಸರಿ ಕರ್ಣ.
ಅರ್ಜುನ, ಈ ಪ್ರಪಂಚದಲ್ಲಿ ಯಾವ ಜೈಲು ಇಟ್ಟದರೂ ಸರಿ, ನಿನ್ನನ್ನು ಪತ್ತೆ ಹಚ್ಚಿ ಆ ಜೈಲ ಕಂಬಿಯನ್ನು ಮುರಿದ ಹಾಗೆ ನಿನ್ನನ್ನು ಬಿಡಿಸಿಕೊಳ್ಳುವುದಕ್ಕೆ ಬರುತ್ತಿದ್ದಾನೆ ಈ ಕಲಿಯುಗದ ಕರ್ಣನಾಗಿ. ಅಷ್ಟೇ ಅಲ್ಲ, ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಿ ಬರುತ್ತಿದ್ದಾನೆ ಈ ಕರ್ಣ.